ನಮಸ್ಕಾರ ದಣರಿಗಳಿಗೆಲ್ಲ, ಹೆಂಗಿದ್ದೀರಿ? ಆರಾಮಿದ್ದೀರಿ? ಹೋದ ವಾರ ನಿಮ್ಗೆ ಕಣ್ವ ಕ್ಷೇತ್ರದ ಪರಿಚಯನ ನಾವು ಮಾಡಿಸಿಕೊಟ್ವಿ. ಕಣ್ವ ಮಹರ್ಷಿಗಳು ತಪಸ್ ಮಾಡಿರ್ತಕ್ಕಂಥ ಗುಹೆ ಮತ್ತು ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಮೂರು ದೇವಸ್ಥಾನಗಳ ಪರಿಚಯನ ನಾವು ನಿಮ್ಗೆ ಮಾಡಿಕೊಟ್ವಿ. ಇವತ್ತ ಈ ವಾರ ನಿಮ್ಗೆ ರೇವಣಸಿದ್ದೇಶ್ವರ ಬೆಟ್ಟದ ಪರಿಚಯ ಮಾಡಿಸ್ಕೊಡೋಣ ಅಂತ ಹೇಳಿ ಒಂದು ಸಣ್ಣ ಪ್ರಯತ್ನ ಮಾಡ್ಲಿಕ್ಕತ್ತೀವಿ. ಮತ್ತು ಹಂಗೆ ಆನ್ the way ಇದ್ದೀವಿ, ಆ ಬೆಟ್ಟಕ್ಕೆ ಹೊಂಟಿವಿ. ಹೋಗ್ಬೇಕಾದ್ರೆ ಮಂಟೇಸ್ವಾಮಿ ದೇವಸ್ಥಾನ ನಮ್ಗೆ ಸಿಕ್ತ್ರಿ. ಹಿಂಗಾಗಿ ಬಂದು ಅಲ್ಲೊಂದಿಷ್ಟು ದರ್ಶನ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಈಗ ರೇವಣಸಿದ್ದೇಶ್ವರ ಬೆಟ್ಟಕ್ಕೆ ಹೋಗೋಣಲ್ರಿ. ಎಲ್ಲೈತಿ ಗೊತ್ತೇನು ರೇವಣಸಿದ್ದೇಶ್ವರ ಬೆಟ್ಟ? ಅಲ್ಲಿ ನೋಡ್ರಿ, ಅಲ್ಲಿ ಕಾಣ್ಲಿಕ್ಕತ್ತದಲ್ಲ, ಅದೇ ರೇವಣಸಿದ್ದೇಶ್ವರ ಬೆಟ್ಟ. ರೇವಣಸಿದ್ದೇಶ್ವರ ಬೆಟ್ಟ, SRS Shri Revanasiddeshwara Betta. ಅಲ್ಲಿ ಹೊಂಟೀವಿ, ಬರ್ರಿ ಹೋಗೋಣ, ಬೆಟ್ಟ ಹತ್ತೋಣ. ಅಣ್ಣ, ಎಷ್ಟು ಮೆಟ್ಲ ಇರೋದಣ್ಣ?
ತುಂಬ ಇದೆ ಅಣ್ಣ, ಮೆಟ್ಲು ಲೆಕ್ಕ ಮಾಡೋಕ್ಕಾಗಲ್ಲ.
ಹೌದಾ, ಎಷ್ಟಿರ್ಬೋದು? ಸುಮ್ಮನೆ ಇಲ್ಲಿಂದ ಹತ್ತೋಕೆ ಎಷ್ಟೊತ್ತಾಗ್ಬೋದು?
ಒಂದು ಅರ್ಧ ಗಂಟೆ, ಅರ್ಧ ಅವರ್ ಸಾಕು.
ಅರ್ಧ ಅವರ್ ಆಗುತ್ತಾ? ಮೇಲೆ ಏನೋ ಅಲ್ಲಿ ದೇವಸ್ಥಾನ ಇದೆ, ರೇವಣಸಿದ್ದೇಶ್ವರ ದೇವಸ್ಥಾನ.
ದೇವಸ್ಥಾನ ಇದೆ.
ಹಾಂ ಹಾಂ,
ಅಲ್ಲಿ ಗುಹೆ ಒಳಗಡೆ ಒಂದು ಪೂಜೆನೂ ಮಾಡ್ತಿದ್ದಾರೆ ದೇವಸ್ಥಾನ.
ಏನು ಗುಹೆ ಇದೆ ಅಲ್ಲಿ?
ಗುಹೆ ಥರ ಇದೆ ಒಂದು ಬಂಡೆ, ಅಲ್ಲಿ ನೀರಿದೆ, ಅಲ್ಲಿ ಪೂಜೆ ಮಾಡ್ತಿದ್ದಾರೆ.
ಹಾಂ, ಅಚ್ಚಾ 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 ಅಚ್ಚಾ. ನಾವೀಗ ಹತ್ತಾ ಇರೋ ಬೆಟ್ಟ ಯಾವುದು ಅಂತಂದ್ರೆ ರೇವಣಸಿದ್ದೇಶ್ವರ ಬೆಟ್ಟ. ಇಲ್ಲಿ ರೇವಣಸಿದ್ದೇಶ್ವರರು ಬಂದು ತಪಸ್ ಮಾಡೋಕ್ಕಿಂತ ಮೊದಲು ಈ ಬೆಟ್ಟಕ್ಕೆ ವೀರಭದ್ರಗಿರಿ ಬೆಟ್ಟ ಅಂತ ಕರಿತಿದ್ರು, ಮತ್ತು ಮಲಯ ಪರ್ವತ ಅಂತ ಕರಿತಿದ್ರು, ಮತ್ತು ನೀಲಮಣಿ ಬೆಟ್ಟ ಅಂತ ಕರಿತಿದ್ರು, ಮತ್ತು ಹೂಮಲೆ ಬೆಟ್ಟ ಅಂತಾನೂ ಕರಿತಾ ಇದ್ರು. ಯಾವಾಗ ರೇವಣಸಿದ್ದೇಶ್ವರರು ಬಂದು ಇಲ್ಲಿ ತಪಸ್ಸನ್ನು ಮಾಡ್ತಾರಲ್ಲ, ಆಮೇಲಿಂದ ಈ ಬೆಟ್ಟಕ್ಕೆ ರೇವಣಸಿದ್ದೇಶ್ವರ ಬೆಟ್ಟ ಅನ್ನೋ ಹೆಸರು ಖಾಯಂ ಆಯ್ತು. ಬರ್ರಿ, ಬೆಟ್ಟದ ಮ್ಯಾಲೆ ಹೋಗಿ ರೇವಣಸಿದ್ದೇಶ್ವರರ ದರ್ಶನ ತಗೋಣ. ಚಲೋ. ಮುಂದೆ ಏನೋ ಗೊತ್ತಿಲ್ಲ, ಬರ್ರಿ ಹೋಗೋಣ ಅಂತ. ಕೆಳಗೆ ಏನೋ ನೋಡೋಣ. ಇವತ್ತು ಸಂಡೇ ಅಲ್ಲ, ಹಂಗಾಗಿ ಭಾಳ ಕ್ರೌಡ್ ಅದ ಮತ್ತು ಮಸ್ತು ಅದ, ಚಲೋ ಅನಿಸ್ತೈತಿ. ಬರ್ರಿ.
ಗಣ್ಯರುಗಳ, ಈಗ ಒಳಗಡೆ ಭೀಮೇಶ್ವರ ದೇವರದು ದರ್ಶನ ತಗೋಣಂತ. ಈ ಗುಡಿಗೆ ಭೀಮೇಶ್ವರ ಅಂತ ಯಾಕೆ ಹೆಸರು ಬಂತು? ಯಾಕಪ್ಪ ಅಂತಂದ್ರೆ ಈ ಪಾಂಡವರು ವನವಾಸದ ಟೈಮ್ ಒಳಗಡೆ ಭೀಮ ಬಂದು ಇಲ್ಲಿ ಏನ್ ಮಾಡ್ತಾರ, ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರ. ಅದಕ್ಕೆ ಈ ಗುಡಿಗೆ ಭೀಮೇಶ್ವರ ಅಂತ ಹೆಸರು ಬಂತು. ಭೀಮೇಶ್ವರ ದರ್ಶನ ತಗೋಣ ಬರ್ರಿ ಹಂಗೆ. ಗಣ್ಯರುಗಳ, ಅಲ್ಲಿ ರೇಣುಕಾದೇವಿದು ದರ್ಶನ ತಗೊಂಡ್ವಿ. ಒಳಗಡೆ ಕ್ಯಾಮ್ರಾ ಅಲೌ ಇಲ್ಲ ಅಂತಂದ್ರು, ಅದಕ್ಕೆ ಬರ್ರಿ ಈಗ ಭೀಮೇಶ್ವರ ದರ್ಶನಕ್ಕೆ ಹೋಗೋಣ ಅಂತ. ಚಲೋ ಬರ್ರಿ. ಒಳಗಡೆ ಹೋಗಿ ಭೀಮೇಶ್ವರ ಸ್ವಾಮಿದು ದರ್ಶನ ತೊಗೊಂಡು ಬಂದ್ವಿ. ಆಮೇಲೆ ಹಂಗೆ ಅಲ್ಲಿ ಮಗ್ಗಲ್ಕ ವೀರಭದ್ರೇಶ್ವರ ಸ್ವಾಮಿದು ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ದರ್ಶನ ತೊಗೊಂಡು. ಆಮೇಲೆ ಪಾರ್ವತಿ ಅಮ್ಮನವರ ಸನ್ನಿಧಿನೂ ಇತ್ತು. ಅಲ್ಲಿ ಭೀಮಾ ಏನು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರಲ್ಲ, ಮಸ್ತ್ ಐತ್ರಪ್ಪ ಅದು. ಒಳಗೆ ಗುಹೆ ಒಳಗೆ ಅವರು ಪ್ರತಿಷ್ಠಾಪನೆ ಮಾಡ್ಯಾರ. ಬಟ್ ನಮ್ಗೆ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ಅದಕ್ಕೆ ಹಿಂಗಾಗಿ ನಿಮ್ಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಬರ್ರಿ ಇವಾಗ ರೇವಣಸಿದ್ದೇಶ್ವರದು ದರ್ಶನ ಮಾಡೋಣ ಅಂತ. ಚಲೋ ಬರ್ರಿ.
ರೇ ರೇ
ಅಣ್ಣ, ಇನ್ನು ದೂರನಾ?
ಹಾಂ, ಬೆಟ್ಟ ಹೇಗತ್ತ?
ಮುಂದೆ ಏನಿದೆ ಅಲ್ಲಿ? ಓ, ಮತ್ತೆ ಹೆಂಗೆ ಬೆಟ್ಟನಾ?
ಹಾಂ, ರೇವಣಸಿದ್ದೇಶ್ವರ ಇರೋದು ಅಲ್ಲೇ ಮೇನ್.
ಅದೇ ಎಂಡ್ ಪಾಯಿಂಟ್ ಅಂದ್ರೆ ಅಲ್ಲೇ ರೇವಣಸಿದ್ದೇಶ್ವರದು ದೇವಸ್ಥಾನ.
ಹಾಂ, ಅದೇ ಲಾಸ್ಟು. ಹಿಂಗೆ ಹೋಗಿ ಹಿಂಗೆ ಹೋಗಿ ಒಳಗಡೆ ಗುಹೆ ಒಳಗಡೆ ಥರ
ಗುಹೆ ಒಳಗಡೆ ಅದನಾ?
ಜನ ಜಾಸ್ತಿ ಇದ್ದಾರೆ, ನಿಧಾನಕ್ಕೆ ಹೋಗಿ, ಸಿಕ್ಕಾಪಟ್ಟೆ ರಶ್ ಇದೆ.
Thank you, thank you. ಹೌದಾ?
ಹಾಂ.
ಓಹೋ, ಹಂಗಾರೆ ಹೆವಿ ರಶ್ ಇದೆ.
ಸಂಡೇ ಅಲ್ವಾ?
ಹಾಂ.
ರಶ್ ಇದೆ ಬ್ರೋ.
लागे नहीं कहीं।
ಗಣ್ಯರುಗಳ, ಇಲ್ಲಿಂದ ಬೆಟ್ಟ ಸ್ಟಾರ್ಟ್ ಆಗ್ತದೆ, ಏಕಶಿಲೆ ಬೆಟ್ಟ. ಬರ್ರಿ ಅಲ್ಲಿ ನೋಡ್ರಿ ಅಲ್ಲಿ. ಸೊ ಹೋಗೋಣಲ್ರಿ, ಬರ್ರಿ.
लागे नहीं कहीं।
लागे नहीं। Dim dum da na da dim da na da dim dum da na da dim da na dim dum da na dim dum da na da dim da na o da ni da da ni da na di da na na o da ni da da ni da na di da na na da na da di ya na da dim dum da na da dim da na dim dum da na da dim da na dim dum da na ta na dim da na da dim da na na da na dim da na da dim da na
ಗಣ್ಯರುಗಳ ಬೆಟ್ಟದ ತುತ್ತ ತುದಿಯೊಳಗಡೆ ಇದ್ದೀವಿ. ಇಲ್ಲಿ ಎರಡು ಮಂಟಪ ಅವ. ಒಂದು ರುದ್ರಮುನೇಶ್ವರ ಲಿಂಗ ಅದ, ಇನ್ನೊಂದು ಸಿದ್ದರಾಮೇಶ್ವರ ಲಿಂಗ ಅದ. ಎರಡು ಮಂಟಪ ಅಂತ ಹೇಳಿದ್ನಲ್ಲ, ಮೊದಲೇ ಮಂಟಪ ಅಲ್ಲದ ನೋಡಿ.
ta na dim da na da dim da na na ta na da di ya na di ya na ta na na da dim da na na ta na da di ya na da
ಇನ್ನ ಎರಡನೇ ಮಂಟಪ ಅದು ಆ ಕಡೆ ಅದ.
na da dim da na na dim dum da na ha
ನೋಡಿದ್ರಲ್ಲ, ಎರಡು ಮಂಟಪ ನೋಡಿದ್ರಿ. ಈಗ ರೇವಣ ಸಿದ್ದೇಶ್ವರರು ತಪಸ್ ಮಾಡಿರ್ತಕ್ಕಂಥ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಕೆಳಗದ, ಬರ್ರಿ ಹೋಗೋಣ ಅಂತ.
dim dum da na da dim dum da na dim dum da na dim dum da
ನೋಡಿದ್ರಲ್ಲ, ಬರ್ರಿ, ಮತ್ತೆ ಮತ್ತೆ ಅಗದಿ ಮಸ್ತ್ ಮನಗಂಡ ಮಜಾ ಬರ್ತದ. ಬೆಟ್ಟ ಇಳಿದು ಹೋಗೋಣ ಬರ್ರಿ, ರೇವಣಸಿದ್ದೇಶ್ವರ ತಪಸ್ ಮಾಡಿರ್ತಕ್ಕಂಥ ಜಾಗನ ನೋಡೋಣ. ಚಲೋ ಬರ್ರಿ.
dim dum da na dim dum da na dim dum da na na
ಸಾಹೇಬ್ರುಗಳ ಇಲ್ಲಿ ಹಿಂಗಿಲ್ಲ, ಹಿಂಗ ಬರ್ರಿ. ಆಹಾ, ಅಲ್ಲಿ ನೋಡ್ರಿ, ಅಲ್ಲಿ ಗುಡಿಗೆ ಫುಲ್ ರಶ್.
ಊರುಗಳ ನಡೀರಿ ಕೆಳಗಡೆ.
ಬರ್ರಿ ಇದೆ ರೂಟ್. ಪ್ರಶಾಂತ್ ರೇವಣ ಸಿದ್ದೇಶ್ವರರು ತಪಸ್ ಮಾಡಿರ್ತಕ್ಕಂಥ ಜಾಗ ಅಲ್ಲಿ ನೋಡ್ರಿ, ಫುಲ್ ಕ್ರೌಡ್ ಅದ, ಸಿಕ್ಕಾಪಟ್ಟೆ ಗದ್ಲದ. ಫಿರ್ ಹೋಗೋಣ ಬರ್ರಿ ಒಳಗಡೆ ಹೆಂಗದ ನೋಡೋಣ ಅಂತ ಬರ್ರಿ. ದಣರ್ಗಳ ಇಲ್ಲಿ ಒಳಗಡೆ ಮೈಕ್ ಹಾಕೊಂಡು ಹೋಗ್ಲಿಕ್ಕೆ ಭಾಳ ತ್ರಾಸ ಆಗ್ಲಿಕ್ಕೆ. ಸೊ ಮೈಕ್ ತೆಗೆದು ಹೊಂಟೀವಿ, ವಾಯ್ಸ್ ಡಿಸ್ಟರ್ಬೆನ್ಸ್ ಇರ್ತದ, ಬೈಬೇಡ್ರಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಡ್ರಿ. ಓಕೆ, ಬರ್ರಿ ಹೋಗೋಣ ಅಂತ. ಸರ್
ಕಿಸ್ನ.
ಒಳಗಡೆ ಬೇಬಿ ನಾವು. ಸೊ ಈಗ ಒಳಗಡೆ ರೇವಣಸಿದ್ದೇಶ್ವರರು ತಪಸ್ ಮಾಡಿರ್ತಕ್ಕಂಥ ಜಾಗಕ್ಕೆ ನಾವು ಹೋಗ್ತೀವಿ. ಬಟ್ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ನಾವು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ. ಆಮೇಲೆ ಹೊರಗಡೆ ಬಂದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಪ್ರಸಾದ ತಗೊಳ್ಳಿ, ಲಾಡು ಪ್ರಸಾದ ಇದೆ.
ರೇವಣಸಿದ್ದೇಶ್ವರದ ದರ್ಶನ ತಗೊಂಡ್ವಿ. ಗುಹೆ ಮನ್ಗಂಡದ, ಬಟ್ ನಿಮಗೆ ತೋರಿಸ್ಬೇಕಂದ್ರೆ ಮಿಸ್ ಮಾಡ್ಕೊಂಡು ಒಳಗೆ ಪರ್ಮಿಷನ್ ಇಲ್ಲ, not allowed camera, ಅದಕ್ಕೆ ತೋರ್ಸ್ಲಿಕ್ಕಾಗಲಿಲ್ಲ. ಮಸ್ತ್ ಬರ್ರಿ ಹೋಗೋಣ.
नजरिया लागे नहीं कहीं ओ ನಜರಿಯಾ
ದಣರ್ಗಳ ನಾವೀಗ ರೇವಣಸಿದ್ದೇಶ್ವರರು ತಪಸ್ಸನ್ನು ಆಚರಿಸತಕ್ಕಂಥ ಗುಹೆ ಅಂತಕ ಇದ್ದೀವಿ. ಒಳಗಡೆ ಹೋಗಿ ಉದ್ಭವ ಲಿಂಗದ ದರ್ಶನ ತಗೊಂಡು ಬಂದ್ವಿ. ಈ ಉದ್ಭವ ಲಿಂಗ ಹೆಂಗಾಯಿತು ಅನ್ನೋದರ ಸ್ವಲ್ಪ ಹಿನ್ನೆಲೆ ಅದ, ಅದನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನಾಗ್ತದಪ್ಪ ಅಂತಂದ್ರೆ, ಇಲ್ಲಿ ರೇವಣಸಿದ್ದೇಶ್ವರರು 700 ವರ್ಷಗಳ ಕಾಲ ಇಲ್ಲಿ ತಪಸ್ಸನ್ನು ಮಾಡ್ತಾರೆ. ಅವರು ಆ ಏಕಾಂತವನ್ನು ಬಯಸಿ ಅವರು ಈ ದಟ್ಟ ಅರಣ್ಯದೊಳಗಡೆ ಬಂದು ಈ ಗುಹೆ ಒಳಗಡೆ 700 ವರ್ಷ ಅವರು ತಪಸ್ಸು ಮಾಡ್ತಾರೆ. ಒಮ್ಮೆ ಏನಾಗ್ತದಪ್ಪ ಅಂತಂದ್ರೆ, ಒಬ್ಬ ಬೇಡ ಉಡಾನ ಬೆನ್ನ ಹತ್ತಿ ಬೇಟೆ ಆಡ್ಕೋತ ಬರ್ತಾನೆ. ಆ ಉಡ ಈ ಬೇಟೆಗಾರನಿಂದ ತಪ್ಪಿಸ್ಕೊಂಡು ಈ ಬೆಟ್ಟನ ಹತ್ತಿ ರೇವಣಸಿದ್ದೇಶ್ವರ ತಪಸ್ ಮಾಡಿರ್ತಕ್ಕಂಥ ಗುಹೆ ಒಳಗಡೆ ಹೋಗ್ತದೆ. ಆ ಗುಹೆ ಒಳಗೆ ಏನು ಹೋಗ್ತದಲ್ರಿ, ಈ ಬೇಡನೂ ಅದ್ರ ಬೆನ್ನ ಹತ್ಕೊಂಡು ಬಂದು ಗುಹೆ ಒಳಗಡೆ ಹೋಗ್ತಾನೆ. ಹೋಗಿ ರೇವಣಸಿದ್ದೇಶ್ವರರನ್ನ ನೋಡಿ ಅವ ಭಕ್ತಿಯಿಂದ ನಮಸ್ಕಾರ ಮಾಡಿ ನನ್ನನ್ನು ಆಶೀರ್ವಾದ ಮಾಡ್ರಿ ಅಂತ ಕೇಳ್ತಾನ. ಅದಕ್ಕೆ ರೇವಣಸಿದ್ದೇಶ್ವರರು ನಿನಗೆ ಅಷ್ಟ ಐಶ್ವರ್ಯಗಳು ಲಭಿಸ್ಲಿ ಅಂತ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಇದರಿಂದ ಬೇಡನ ಆರ್ಥಿಕ ಪರಿಸ್ಥಿತಿ ಭಾಳ ಉತ್ತಮ ಆಗ್ತದೆ, ಚಲೋ ಆಗ್ತದೆ. ಇದನ್ನ ಕೇಳಿದ ಈ ಪ್ರಾಂತ್ಯದ ಚಾಮರಸ ಎಂಬ ರಾಜ ಏನು ಮಾಡ್ತಾನ, ಅವನು ಗುಹೆಗೆ ಬಂದು ರೇವಣಸಿದ್ದೇಶ್ವರರಿಗೆ ನಾನು ನಿಮ್ಮ ಸೇವಾ ಮಾಡಬೇಕು ಅಂತ ಕೇಳ್ಕೊತಾನವ. ಈ ಸುದ್ದಿ ಅಂದ್ರೆ ಸ್ವಲ್ಪ ದಿವಸ ಆದಮೇಲೆ ಈ ಸುದ್ದಿ ಎಲ್ಲ ಕಡೆ ಹರಡಿ ಎಲ್ಲ ಭಕ್ತಾದಿಗಳು ಬೆಟ್ಟ ಹತ್ತಿ ಬಂದು ರೇವಣಸಿದ್ದೇಶ್ವರರ ಆಶೀರ್ವಾದ ಪಡೀಲಿಕ್ಕೆ ಬರ್ತಾರೆ. ಇದನ್ನ ಅರಿತುಕೊಂಡ ರೇವಣಸಿದ್ದೇಶ್ವರ ಏನು ಮಾಡ್ತಾರೆ, ಇನ್ನು ಹಿಂಗಾದ್ರೆ ನನ್ನ ತಪಸ್ಸಿಗೆ ಡಿಸ್ಟರ್ಬ್ ಆಗ್ತದೆ, ಇದು ಭಂಗ ಆಗ್ತದೆ ಅಂತ ಅವ್ರೇನು ಮಾಡ್ತಾರೆ, ಎಲ್ಲ ಭಕ್ತರನ್ನ ಕರೆದು ಏನು ಮಾಡ್ತಾರಪ್ಪ ಅಂತಂದ್ರೆ, ಇನ್ನು ನಾನು ಇನ್ನು ಮುಂದೆ ಇಲ್ಲಿಂದ ನಿಮಗೆ ಲಿಂಗ ರೂಪಿಯಾಗಿ ನಾನು ನಿಮಗೆ ದರ್ಶನ ಕೊಡ್ತೀನಿ, ನಾನು ಇಲ್ಲಿಂದ ಹೊರಟ ಮೇಲೆ ಇಲ್ಲಿ ಲಿಂಗ ಉದ್ಭವ ಆಗ್ತದೆ, ಆ ಲಿಂಗನ ನೀವು ಪೂಜೆ ಮಾಡ್ರಿ ಅಂತ ಹೇಳಿ ಅವರು ಇಲ್ಲಿಂದ ಹೊರಟು ಎಲ್ಲಿಗೆ ಬರ್ತಾರಪ್ಪ ಅಂತಂದ್ರೆ ತೆಲಂಗಾಣದ ಕಲನೋವಾಕ್ ಎಂಬ ಪ್ರದೇಶಕ್ಕೆ ಬರ್ತಾರೆ. ಆ ಪ್ರದೇಶದೊಳಗೂ ಅವರು ತಪಸ್ಸನ್ನ ಆಚರಣೆ ಮಾಡಿ ಮುಂದೆ ಅವರು ಏನಪ್ಪಾ ಅಂತಂದ್ರೆ ಸೋಮೇಶ್ವರದ ಲಿಂಗದೊಳಗೆ ಅವರು ಲಿಂಗೈಕ್ಯ ಆಗ್ತಾರೆ. ಇದಿಷ್ಟು ಈ ಜಾಗದ ಮಹಿಮೆ. ಈ ಜಾಗ ಎಲ್ಲಿ ಬರ್ತದಪ್ಪ ಅಂತಂದ್ರೆ ರಾಮನಗರಕ್ಕೆ ಬಂದು ನೀವು ರೇವಣಸಿದ್ದೇಶ್ವರ ಬೆಟ್ಟ ಅಥವಾ SRS ಬೆಟ್ಟ ಎಲ್ಲಿ ಅಂತ ಕೇಳಿದ್ರೆ ನಿಮ್ಗೆ ಯಾರಾದರೂ ಹೇಳ್ತಾರೆ. ಬರ್ರಿ, ಆ ಬೆಟ್ಟ ಹತ್ತುವುದು ಒಂದು ಮಜಾ ಅದ. ಆಮೇಲೆ ಒಳಗಡೆ ಗುಹೆ ಅದಲ್ರಿ, ಅದು ಬೇರೆ ನಾವು ಹೇಳಲಿಕ್ಕೆ ಆಗಲ್ಲ, ನಾವು ಹೇಳಿದ್ರೆ ಒಳಗಡೆ ಪರ್ಮಿಷನ್ ಇಲ್ಲ, ಶೂಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ನಾವು ಹೋಗಿ ಬಂದ್ವಿ, ಅದೊಂದು ಎಕ್ಸ್ಪೀರಿಯನ್ಸ್ನ ನಾವು ಹೇಳೋಕ್ಕಿಂತ ಬಂದು ನೀವೇ ಬಂದು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಮಸ್ತ್ ಚಲೋ ಇರ್ತದೆ. ಬರ್ರಿ, ಬಂದು ಎಂಜಾಯ್ ಮಾಡಿರಿ ಮತ್ತು ದೇವ್ರ ದರ್ಶನನೂ ತಗೋರಿ. ಆಯ್ತಲ್ರಿ, ಇನ್ನು ಬೆಂಗ್ಳೂರಿಗೆ ಹೋಗುಣ್ರಿ, ನಡ್ರಿ ಸಾಹೇಬ್ರಿ.
ನಜರಿಯಾ ಲಾಗೆ
ಖರೆ ಹೇಳ್ತೀನ್ರಪ್ಪ, ಯಾಕೋ ಗೊತ್ತಿಲ್ಲ, ಈ ಜಾಗ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಆಗೋವಲ್ತು. ಏನೋ ಒಂಥರ ಮಸ್ತ್ ಅದ, ಬರ್ರಿ, ಮಿಸ್ ಮಾಡ್ಕೋಬೇಡ್ರಿ ಈ ಜಾಗನ.
ನಜರಿಯಾ लगे नहीं कहीं।
ಬರ್ರಿ.
ನೀವು ಇಳ್ದು ಮುಂದಕ್ಕೆ ಹೋಗ್ಬಿಟ್ರೆ ಕಷ್ಟ ಕಣ ಆಮೇಲೆ.
ಹ್ಞೂ, ನನಗೆ ಗೊತ್ತಾಗಿಲ್ಲ ಅದು. ಈಗ ನೋಡಿದೆ ಕಾಲು ಹಾಕ್ಬಾರ್ದಲ್ಲ, ನೀರಲ್ಲಿ ಕಾಲನ್ನು ಹಾಕ್ಬಾರ್ದು ಅಂತ ಹೇಳಿದ್ರು.
ಹಾಂ, ಹೌದೌದು, ಜಾರತ್ ಹುಷಾರು.
ಹಾಂ ಹಾಂ.